ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ಮಾರ್ಗಶಿರ ಮಾಸದ ಕೊನೆಯ ಅಮಾವಾಸ್ಯೆ ಈ ಸೋಮವತಿ ಅಮಾವಾಸ್ಯೆ ಆಗಿದೆ ಸ್ನೇಹಿತರೆ. ಈ ಅಮಾವಾಸ್ಯೆ ದಿನ ನಾವು ಮಾಡುವ ಕೆಲವು ಸೇವೆಗಳಿಂದ ನಮ್ಮ ಜೀವನದಲ್ಲಿರುವ ಪ್ರಾರಬ್ಧ ಕರ್ಮಗಳನ್ನು ನಾವು ಕಳ್ಕೊಳ್ಬಹುದು, ಹಾಗೆ ಪುಣ್ಯ ವೃದ್ಧಿಯನ್ನು ಕೂಡ ಮಾಡ್ಕೊಳ್ಬಹುದು, ಸರಳವಾದ ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಮೊದಲನೇದಾಗಿ ನಾವು ನಮ್ಮ ತಂದೆ ತಾಯಿಯರಿಗೆ ಅಗೌರವ ತೋರಿಸಿರ್ತೀವಿ, ಇಲ್ಲ ಅತ್ತೆ ಮಾವ ಆಗಿರ್ಬೋದು, ಅವರನ್ನು ಇದ್ದಾಗ ಚೆನ್ನಾಗಿ ನೋಡ್ಕೊಂಡಿರಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮ ಪೂರ್ವಜರಿಗೆ ನಾವು ಯಾವುದೋ ರೀತಿಯಲ್ಲಿ ತೊಂದರೆ ಕೊಟ್ಟಿರ್ತೀವಿ, ಅದು ಅದು ಅವರು ನಮ್ಮಿಂದ ಅಗಲಿದ ಮೇಲೆ ನಮ್ಗೆ ಅನ್ಸ್ಲಿಕ್ಕೆ ಶುರುವಾಗತ್ತೆ, ಅವರಿದ್ದಾಗ ನಾನು ಚೆನ್ನಾಗಿ ನೋಡ್ಕೊಳ್ಬೇಕಾಗಿತ್ತು, ಅವ್ರ ಮಾತಿಗೆ ಬೆಲೆ ಕೊಡಬೇಕಾಗಿತ್ತು ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಪಶ್ಚಾತ್ತಾಪ ಅನ್ನೋದು ಕಾಡೇ ಕಾಡುತ್ತೆ ಅಲ್ವಾ ಸ್ನೇಹಿತರೆ? ಹಾಗೆ ಭಗವಂತ ಕೂಡ ಕರುಣೆಯಿಂದ ನಮಗೆ ಕೆಲವೊಂದು ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ ನಮ್ಮ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ. ಅದೇ ರೀತಿ ನಾವು ಈ ಅಮಾವಾಸ್ಯೆ ದಿನ ನಮ್ಮ ಪಿತೃಗಳನ್ನು ನೆನಪು ಮಾಡ್ಕೊಳ್ಬೇಕು. ನೆನಪು ಮಾಡಿಕೊಂಡು ನಾವು ಕಪ್ಪು ಎಳ್ಳು ಇಲ್ಲ ಬಿಳಿ ಎಳ್ಳನ್ನು ದಾನವಾಗಿ ಕೊಡಬೇಕು. ಹಾಗೆ ಕಪ್ಪು ಎಳ್ಳನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ನಂತರ ಅದನ್ನು ಇರುವೆಗೂಡುಗಳ ಹತ್ರ ಹಾಕಬೇಕು ಸ್ನೇಹಿತರೆ. ಹಾಗೆ ನಾಳೆ ದಿನ ಗೋಧಿ ಚಪಾತಿ ಮತ್ತು ಬೆಲ್ಲವನ್ನು ಸೇರಿಸಿ ಒಂದು ಹಸುವಿಗೆ ತಿನ್ನಿಸ್ರಿ ಸ್ನೇಹಿತರೆ. ಪಿತೃಗಳನ್ನು ನೆನಪು ಮಾಡಿಕೊಂಡು ಹಾಗೆ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಅನ್ನವನ್ನು ಯಾವುದಾದ್ರೂ ಕಾಗೆಗಳಿಗೆ ನಿಮ್ಮ ಮನೆ ಹತ್ರ ಬರ್ತವೆ ಅಂದರೆ ಅವುಗಳಿಗೆ ಆಹಾರದ ರೂಪದಲ್ಲಿ ಕೊಡ್ರಿ ಸ್ನೇಹಿತರೆ. ಯಾಕಂದರೆ ಕಾಗೆಗಳು ನಮ್ಮ ಪಿತೃ ಸ್ವರೂಪವಾಗಿ ಬಂದು ನಾವು ಮಾಡಿದ ಸೇವೆಯನ್ನು ಸ್ವೀಕರಿಸ್ತಾರೆ ಅಂಥೇಳಿ ನಾವು ಯಾವಾಗಲೂ ನಂಬ್ತೀವಲ್ವ. ಹಾಗಾಗಿ ಈ ರೀತಿ ನೀವು ಅವರನ್ನು ನೆನೆದು ಈ ರೀತಿ ಸಣ್ಣ ಪುಟ್ಟ ದಾನಗಳನ್ನು ಮಾಡೋದ್ರ ಮೂಲಕ ಒಂದು ಸಣ್ಣದಾಗಿ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ರಿ. ಹಾಗೆ ಹಾಗೆ ನೀವು ಮಾಡಿದ ತಪ್ಪುಗಳಿಗಾಗಿ ಕ್ಷಮೆಯನ್ನು ಯಾಚಿಸ್ರಿ ಸ್ನೇಹಿತರೆ. ಇಲ್ಲಿ ಸ್ವಲ್ಪ ತುಂಬ ವ್ಯತ್ಯಾಸ ಆಗ್ತಾ ಇದೆ, ನನ್ನ ಗಂಟ್ಲು ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ಹಿಡಿದು ಹಿಡಿದು ಮಾತಾಡ್ತಾ ಇದ್ದೀನಿ. ಸ್ವಲ್ಪ ನೀರು ವ್ಯತ್ಯಾಸ ಆಗಿ ಗಂಟ್ಲು ನೋವು ಬಂದ್ಬಿಟ್ಟಿದೆ ಸ್ನೇಹಿತರೆ. ಇನ್ನೊಂದು ಪರಿಹಾರ ಏನಪ್ಪ ಅಂದರೆ, ಇದು ಒಂದು ಅದ್ಭುತವಾದ ಸರಳ ಪರಿಹಾರ ಅಂತಲೇ ಅಂದ್ಕೊಳ್ಬೋದು ಸ್ನೇಹಿತರೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೂ ನಮ್ಮ ಮನೆಯಲ್ಲಿರುವ ಒಂಬತ್ತು ವಸ್ತುಗಳು ಇಲ್ಲ ಹನ್ನೊಂದು ವಸ್ತುಗಳನ್ನು ಸ್ವಲ್ಪ ಇಟ್ಟ ಜಾಗದಲ್ಲೇ ಇಟ್ಟಿರ್ತೀವಲ್ವ, ಆ ವಸ್ತುಗಳನ್ನು ಸ್ವಲ್ಪ ಸರಿದಾಡಿಸ್ಬೇಕು. ಅಂದರೆ ಈಗ ನಾವು ಸೋಫಾವನ್ನು ಒಂದು ಕಡೆ ಜಾಗದಲ್ಲಿ ಇಟ್ಬಿಟ್ಟಿರ್ತೀವಿ, ವರ್ಷಾನುಗಟ್ಟಲೆ ಅದು ಅಲ್ಲೇ ಇರುತ್ತೆ, ಒಂದು ಚೂರು ನಾವು ಕದಲಿಸಿರೋದಿಲ್ಲ. ಹಾಗಾಗಿ ಅಂತಹ ಸೋಫಾ ಸೆಟ್ಟನ್ನು ಇಟ್ಟಿರ್ತೀವಿ ಅಂದಾಗ ಅದನ್ನು ಸ್ವಲ್ಪ ಕೈಲಾದಷ್ಟು ಮಟ್ಟಿಗೆ ಅಲ್ಲೇ ಒಂದು ಚೂರು ಆ ಕಡೆ ಈ ಕಡೆ ಜರುಗಿಸಿ ಮತ್ತೆ ಅಲ್ಲೇ ಇಟ್ಬಿಡಬೇಕು. ಈ ರೀತಿಯಾಗಿ ಒಂಬತ್ತು ವಸ್ತುಗಳನ್ನು ಇಲ್ಲ ಹನ್ನೊಂದು ವಸ್ತುಗಳನ್ನು ಸ್ವಲ್ಪ ಜರದಾಡಿಸ್ಬೇಕು. ನೀವೆಲ್ಲೋ ಒಂದು ಶೋ ಪಾಟ್ ಇಟ್ಟಿದ್ದೀರಾ ಅಂದರೆ ಆ ಶೋ ಪಾಟನ್ನು ತೆಗೆದು ಅಲ್ಲಿ ಕೆಳಗಡೆ ಒರೆಸಿ ಮತ್ತೆ ಅದೇ ಜಾಗದಲ್ಲಿ ಇಟ್ಬಿಡಬೇಕು. ಈ ರೀತಿಯಾಗಿ ಟಿ ವಿ ಸ್ಟ್ಯಾಂಡ್ ಮೇಲೆ ಏನೋ ಒಂದು ಶೋ ಪೀಸ್ ಇಟ್ಟಿದ್ದೀರಿ ಅಂದರೆ ಅದನ್ನು ಕೂಡ ತೆಗೆದು ಅಲ್ಲಿ ಒರೆಸಿ ಅದನ್ನು ಕೂಡ ಆ ಜಾಗದಲ್ಲಿ ಇಟ್ಬಿಡಬೇಕು. ಈ ರೀತಿ ಮಾಡಿದರೆ ಏನಾಗುತ್ತೆ ಅಂದರೆ, ನಾವು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಆ ವಸ್ತುಗಳನ್ನು ಅಲ್ಲೇ ಇಟ್ಟಾಗ ಅಲ್ಲಿ ಒಂದು ನಕಾರಾತ್ಮಕತೆ ಅನ್ನೋದು ಸೇರ್ಕೊಳ್ಳುತ್ತೆ. ಅಂದರೆ ಅಲ್ಲೊಂದು ಸಣ್ಣದಾಗಿ ಧೂಳಿರುತ್ತಲ್ಲ, ಮತ್ತು ಆ ವಸ್ತುಗಳು ಚಲನೆಗೊಂಡಿರೋದಿಲ್ಲ. ಹಾಗಾಗಿ ಅಂತಹ ವಸ್ತುಗಳಲ್ಲಿ ಅಂತಹ ವಸ್ತುಗಳಿರುವ ಜಾಗದಲ್ಲಿ ಅಲ್ಲಿ ನಕಾರಾತ್ಮಕತೆ ಅನ್ನೋದು ಸೇರ್ಕೊಂಡಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಂತಹ ಒಂಬತ್ತು ಹನ್ನೊಂದು ವಸ್ತುಗಳನ್ನು ನೀವು ಜರದಾಡಿಸ್ರಿ. ಪ್ರತಿ ಅಮಾವಾಸ್ಯೆಗೆ ಈ ಅಭ್ಯಾಸವನ್ನು ಇಟ್ಕೊಳ್ರಿ. ಅಂದರೆ ವಸ್ತುನ ತೆಗೆದು ಬೇರೆ ಕಡೆ ಇಡಬೇಕು ಅಂತ ಏನಿಲ್ಲ, ಆ ವಸ್ತುನ ಅಲ್ಲೇ ಸ್ವಲ್ಪ ಅಲುಗಾಡಿಸಿ ಸ್ವಲ್ಪ ಜಾಗನ ಹಿಂದೆ ಮುಂದೆ ಸರಿಸಿ ಇಡಬೇಕು.
ಏನಪ್ಪ ಈ ರೀತಿ ಹೇಳ್ತಾರೆ ಅಂತೇಳಿ ಅಂದ್ಕೊಳ್ಬೋದು ಸ್ನೇಹಿತರೆ. ಇದು ನಿಜವಾಗ್ಲೂ ಒಳ್ಳೆಯ ಒಂದು ಅಭ್ಯಾಸನೇ. ಅಂದರೆ ಒಂದು ನಕಾರಾತ್ಮಕತೆ ಅನ್ನೋದು ಒಂದು ಸ್ಥಿರವಾಗಿ ಒಂದು ಕಡೆ ಕೂತಿರತ್ತೆ ಯಾವುದೋ ಒಂದು ರೀತಿಯಲ್ಲಿ. ಹಾಗಾಗಿ ನಾವು ಈ ರೀತಿಯಾಗಿ ಒಂದು ಸ್ವಲ್ಪ ಆ ವಸ್ತುವನ್ನು ಚಲನೆಗೊಳಿಸಿದಾಗ ಅಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ದೂರವಾಗಿ ಅಲ್ಲಿ ಒಂದು ಅಲ್ಲಿ ಒಂದು ಸಕಾರಾತ್ಮಕ ಎನರ್ಜಿ ಹುಟ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ನಾವೇ ನಿಂತಲ್ಲಿ ನಿಂತುಬಿಟ್ರೆ ಹೇಗನ್ಸುತ್ತೆ? ನಿಂತಲ್ಲೇ ನಿಂತಿದ್ದೀವಪ್ಪ, ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಅದೇ ರೀತಿ ನಮಗೂ ಆ ವಸ್ತುಗಳಿಗೂ ಒಂದೇನಾ ಅಂತೇಳಿ ಯೋಚಿಸ್ಬೇಡ್ರಿ. ನಮ್ಮ ಮನೆಯಲ್ಲಿರುವ ಒಂದು ಪ್ರತಿಯೊಂದು ವಸ್ತುಗಳನ್ನು ನಾವು ಇಟ್ಟಿದ್ದೀವಿ ಅಂದರೆ ಅವೆಲ್ಲದರಲ್ಲೂ ಅದರದ್ದೇ ಆದ ಒಂದು ಶಕ್ತಿ ಇದೆ. ಒಂದು ವಸ್ತುವನ್ನು ಶೋ ಪೀಸಾಗಿ ನಾವು ಇಡ್ತೀವಿ ಅಂದರೆ ತುಂಬ ಅಂದ ಚಂದ ಕಾಣಲಿ ಅಂತಲೇ ಇಡ್ತೀವಿ. ಒಂದು ಸೋಫಾವನ್ನು ಇಟ್ಟಿದ್ದೀವಿ ಅಂದರೆ ಅದರಲ್ಲಿ ತುಂಬ ಜನ ಬಂದು ದಿನನಿತ್ಯ ಕೂತ್ಕೊಳ್ಳೋದು ಹೋಗೋದು ಮಾಡಿರ್ತಾರೆ, ಒಡನಾಟ ಇರುತ್ತೆ. ಅಂದರೆ ಕೆಲವರು ಒಳ್ಳೆಯದನ್ನೇ ಯೋಚಿಸೋ ಜನನೂ ಕೂತಿರ್ತಾರೆ, ಹಾಗೆ ಕೆಟ್ಟದಾಗಿ ಯೋಚನೆ ಮಾಡೋ ಜನನೂ ಬಂದು ಕೂತ್ಕೊಂಡಿರ್ತಾರೆ. ಹಾಗಾಗಿ ಇಂತಹ ಸಮಯದಲ್ಲಿ ಅವರೆಲ್ಲ ನೆಗೆಟಿವ್ ಎನರ್ಜಿ ಕೂಡ ಅಲ್ಲಿರುತ್ತೆ. ಹಾಗಾಗಿ ಸ್ವಲ್ಪ ಅಮಾವಾಸ್ಯೆ ದಿನ ಆ ವಸ್ತುಗಳನ್ನು ಸರಿದಾಡಿಸೋದ್ರಿಂದ ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ. ನಿಮಗೆ ಅದು ಮುಂದೆ ಮುಂದೆ ಗಮನಕ್ಕೆ ಬರುತ್ತೆ ಸ್ನೇಹಿತರೆ. ಇದೊಂದು ಸಕಾರಾತ್ಮಕವಾದ ಚಲನೆ ಅಂತಲೇ ಹೇಳ್ಬೋದು. ಈ ಸರಿನೂ ಹೇಳ್ತೀನಿ, ಅಮಾವಾಸ್ಯೆ ಹುಣ್ಣಿಮೆಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿರ್ತವೆ. ಈ ಸಮಯದಲ್ಲಿ ಹೈ ಎನರ್ಜಿ ಇರುತ್ತೆ. ಅಂದರೆ ನಾವು ಏನನ್ನ ಯೋಚಿಸ್ತೀವೋ ಅದು ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನಗಳಲ್ಲಿ ನಾವು ಯಾವತ್ತೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ನಮ್ಮನ್ನು ತೆಗಳ್ಕೊಳ್ಬಾರ್ದು, ಹಾಗೆ ಇನ್ನೊಬ್ಬರನ್ನು ಕೂಡ ತೆಗಳಬಾರ್ದು ಸ್ನೇಹಿತರೆ. ಹಾಗಾಗಿ ನಾವು ಸದಾ ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಂಡು ಒಂದು ಪ್ರಾರ್ಥನೆಯನ್ನು ನಮ್ಮ ಕುಲದೇವರಿಗಾಗಿರ್ಬೋದು, ಗುರುಗಳಿಗಾಗಿರ್ಬೋದು, ಯಾವುದೇ ದೇವರುಗಳಿಗಾಗಿರ್ಬೋದು, ನಾವು ಒಂದು ಸಕಾರಾತ್ಮಕವಾದ ಬಲವಾದ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಖಂಡಿತ ಒಳ್ಳೆಯದಾಗತ್ತೆ. ಅಮಾವಾಸ್ಯೆಯನ್ನು ಭಯದಿಂದ ಕತ್ತಲೆಯ ರಾತ್ರಿ ಅನ್ನುವ ರೀತಿಯಲ್ಲಿ ನಾವು ಆಚರಣೆ ಮಾಡಬಾರ್ದು. ಇದು ಒಂದು ಹಬ್ಬ, ಇದನ್ನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು ಸ್ನೇಹಿತರೆ. ಅಂದ್ರೆ ನಮಗೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆ ಬರ್ತಾ ಇದೆ ಅಂದ್ರೆ ಅದು ನಮ್ಮ ಜೀವನದಲ್ಲಿ ಏನೋ ಒಂದು ಸಕಾರಾತ್ಮಕತೆಯನ್ನು ಹೊತ್ತು ತರ್ತಾ ಇದೆ, ನಮಗೊಂದು ಅವಕಾಶ ಕೊಡಲಿಕ್ಕೆ ಬರ್ತಾ ಇದೆ. ನಾವು ಆ ದಿನ ಸಕಾರಾತ್ಮಕವಾದ ಆಲೋಚನೆಗಳನ್ನು ಮೂಡಿಸ್ಕೊಂಡು ಸಕಾರಾತ್ಮಕವಾದ ಒಂದು ಪ್ರಾರ್ಥನೆಯನ್ನು ದೇವರಿಗೆ ಸಲ್ಲಿಸೋದ್ರಿಂದ ಅಷ್ಟೇ ಈ ಬ್ರಹ್ಮಾಂಡ ಅದಕ್ಕೆ ಪ್ರತಿಯಾಗಿ ನಮಗೆ ಸ್ಪಂದಿಸುತ್ತೆ ಅನ್ನುವ ಮನೋಭಾವವನ್ನು ಹೊಂದಿದಾಗ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗಳು ನಮಗೆ ಹಬ್ಬದ ರೀತಿಯಲ್ಲಿ ಗೋಚಾರವಾಗ್ತವೆ ಸ್ನೇಹಿತರೆ. ಹಾಗಾಗಿ ನಾವು ಯಾವಾಗಲೂ ಅಮಾವಾಸ್ಯೆ ಹುಣ್ಣಿಮೆನ ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕು. ಅಂದರೆ ನಮ್ಮ ಮನಸ್ಸಲ್ಲೇ ನಮಗೆ ಸಂಭ್ರಮ ಇರಬೇಕು. ಅಮಾವಾಸ್ಯೆ ಬರ್ತಾಯಿದೆ, ಹುಣ್ಣಿಮೆ ಬರ್ತಾಯಿದೆ, ಎಲ್ಲ ರೀತಿಯಲ್ಲೂ ಪೂಜೆ ಮಾಡಬೇಕು, ದಾನ ಮಾಡಬೇಕು, ಸೇವೆ ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ಈ ರೀತಿಯಾಗಿ ನಾವು ನಾವು ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಪ್ರಾರ್ಥನೆ ಖಂಡಿತ ಫಲ ಕೊಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಕೂಡ ಒಳ್ಳೆಯದಾಗಲಿ, ನಾನು ಅಂದ್ಕೊಂಡಿರೋ ಎಲ್ಲ ಸಾಧನೆಗಳು, ಇರೋ ಎಲ್ಲ ಕೆಲಸಗಳು ಕೈಗೂಡಲಿ, ಹಾಗೆ ನಮ್ಮ ಮನೆಯಲ್ಲಿರುವ ಕಷ್ಟ ದುಃಖ ಸಮಸ್ಯೆಗಳು ಎಲ್ಲವೂ ದೂರವಾಗಲಿ, ಹಾಗೆ ನಾನು ಅಂದ್ಕೊಂಡಿರೋ ಕೆಲಸದಲ್ಲಿ ಸಾಧನೆ ಮಾಡ್ತೀನಿ, ಅನಾರೋಗ್ಯ ದೂರ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಆಗುತ್ತೆ. ಈ ರೀತಿಯಾಗಿ ನಾವು ಸಕಾರಾತ್ಮಕ ವಿಚಾರಗಳನ್ನೇ ಇಂತಹ ಸಮಯದಲ್ಲಿ ನಾವು ಮೂಡಿಸ್ಕೊಳ್ಬೇಕು. ಅಮಾವಾಸ್ಯೆ ಹಿಂದಿನ ಎರಡು ದಿನ, ಮುಂದಿನ ಎರಡು ದಿನಗಳು ಹೈ ಎನರ್ಜಿಯನ್ನು ಹೊಂದಿರ್ತವೆ ಸ್ನೇಹಿತರೆ. ಸಕಾರಾತ್ಮಕ ಊರ್ಜೆಗಳು ಹೆಚ್ಚೆಚ್ಚಾಗಿ ಬಿಡುಗಡೆ ಹೊಂದುತ್ತಾ ಇರ್ತವೆ. ಹಾಗಾಗಿ ನಾವು ಈ ದಿನ ಏನೆಲ್ಲ ಬಯಸ್ತೀವೋ ಅವೆಲ್ಲವೂ ನಮ್ಮ ಜೀವನದಲ್ಲಿ ನಡೀಲಿಕ್ಕೆ ಶುರು ಮಾಡ್ತವೆ. ಅಮಾವಾಸ್ಯೆಯನ್ನು ಮ್ಯಾನಿಫೆಸ್ಟೇಷನ್ ಹಬ್ಬ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ರಿ. ನಮ್ಮ ಹಿಂದಿನ ಪೂರ್ವಜರು ಕೂಡ ಇದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾಯಿದ್ರು. ನೆನಪು ಮಾಡ್ಕೊಳ್ರಿ ನೀವು ಸಣ್ಣ ನೀವು ಸಣ್ಣವರಿದ್ದಾಗಿನ ದಿನಗಳನ್ನು. ಅಂದರೆ ಈ ಅಮಾವಾಸ್ಯೆ ಬಂತು ಅಂದರೆ ಮನೆಯೆಲ್ಲ ಸಾರಿಸಿ ರಂಗೋಲಿ ಹಾಕಿ ಒಂದು ಒಳ್ಳೆ ರೀತಿಯಲ್ಲಿ ಹಬ್ಬದ ರೀತಿಯಲ್ಲಿ ಏನಾದರೂ ಒಂದು ಸಿಹಿ ಮಾಡೇ ಮಾಡ್ತಿದ್ರು. ಕೊನೆ ಪಕ್ಷ ಒಂದು ಪಾಯಸವನ್ನಾದರೂ ಮಾಡೇ ಮಾಡ್ತಿದ್ರು ಸ್ನೇಹಿತರೆ, ಮನೆಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಅಲ್ವಾ. ಇಲ್ಲೂ ಕೂಡ ಕೆಲವು ಕಡೆ ಅದೇ ಆಚರಣೆ ಇದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಅದರದ್ದೇ ಆದ ಮಹತ್ವವನ್ನು ಹೊತ್ತು ಬರ್ತವೆ ಸ್ನೇಹಿತರೆ. ಹಾಗಾಗಿ ಈ ಸೋಮವತಿ ಅಮಾವಾಸ್ಯೆಯನ್ನು ಎಳ್ಳಮಾವಾಸ್ಯೆ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ದಿನ ನೀವು ಕಪ್ಪು ಎಳ್ಳು ಇಲ್ಲವೇ ಬಿಳಿ ಎಳ್ಳನ್ನು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಲಿ ನೂರು ಗ್ರಾಮ್ ಆದರೆ ನೂರು ಗ್ರಾಮ್ನೇ ದಾನ ಮಾಡಿರಿ. ಅರಿಶಿನ ಕೊಂಬನ್ನು ದಾನ ಮಾಡಿರಿ. ಹಾಗೆ ಜೇನುತುಪ್ಪವನ್ನು ದಾನ ಮಾಡಿರಿ. ಜೇನುತುಪ್ಪ ದಾನ ಮಾಡೋದ್ರಿಂದ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ. ಅರಿಶಿನ ದಾನ ಮಾಡೋದ್ರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಎಳ್ಳನ್ನು ದಾನ ಮಾಡೋದ್ರಿಂದ ಋಣಬಾಧೆ ದೂರವಾಗುತ್ತೆ ಸ್ನೇಹಿತರೆ. ಹಾಗೆ ಪುತ್ರ ಸಂತಾನವಾಗತ್ತೆ, ಸಂತಾನ ಭಾಗ್ಯ ದೊರೆಯುತ್ತೆ, ನಮ್ಮ ಪೀಳಿಗೆ ಮುಂದುವರಿಯುತ್ತೆ. ಹಾಗಾಗಿ ನಾವು ಋಣವನ್ನು ಕಳ್ಕೊಳ್ಬೇಕು, ಅದು ಕೂಡ ನಮ್ಮ ಪಿತೃ ಋಣವನ್ನು ನಾವು ಕಳ್ಕೊಳ್ಳೇಬೇಕು. ಪಿತೃಗಳು ಕೂಡ ಸಂತೃಪ್ತಿ ಹೊಂದುತ್ತಾರೆ. ಸೋಮವತಿ ಅಮಾವಾಸ್ಯೆಯ ಪೂಜೆಯನ್ನು ಯಾವಾಗೆಲ್ಲ ಮಾಡ್ಕೊಳ್ಬೋದು ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಇದು ಧನುರ್ಮಾಸವಾಗಿದೆ. ಬ್ರಾಹ್ಮಿ ಮುಹೂರ್ತದ ಪೂಜೆ ಅದರದ್ದೇ ಆದ ವಿಶೇಷತೆಯನ್ನು ಹೊಂದಿದೆ. ಇದು ತಪ್ಪೋದ್ರೆ ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗೆ ಮುಗಿಸ್ಕೊಡ್ರಿ. ಇದು ತಪ್ಪೋದ್ರೆ ಅಭಿಜಿನ್ ಲಗ್ನದಲ್ಲಿ ಅಲ್ಲಿ ಅಂದರೆ ಹನ್ನೊಂದು ಗಂಟೆಯಿಂದ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗೆ ಮುಗಿಸ್ಕೊಡ್ರಿ. ಬೆಳಗ್ಗೆ ಎಲ್ಲ ರೀತಿಯಲ್ಲೂ ಪೂಜೆ ಪುನಸ್ಕಾರಗಳನ್ನು ಆರಾಮಾಗಿ ನೆಮ್ಮದಿಯಾಗಿ ಮುಗಿಸ್ಕೊಂಡು ಸಂಜೆ ನೀವು ದೇವಸ್ಥಾನಕ್ಕೆ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಎಳ್ಳನ್ನು ದಾನ ಮಾಡಿ. ಹಾಗೆ ಯಾವುದಾದ್ರೂ ದೇವಸ್ಥಾನಕ್ಕೆ, ಗುರುವಿನ ದೇವಸ್ಥಾನಕ್ಕಾದರೂ ಹೋಗ್ಬೋದು, ಈಶ್ವರನ ದೇವಸ್ಥಾನಕ್ಕಾದರೂ ಹೋಗ್ಬೋದು, ಯಾವುದಾದ್ರೂ ದೇವಿ ದೇವಸ್ಥಾನಕ್ಕಾದರೂ ಹೋಗ್ಬೋದು. ಎಲ್ಲಿಗೆ ಹೋಗಲಿ ಏನಾದರೂ ನಿಮ್ಮ ಕೈಲಾದಷ್ಟು ಸೇವೆಯ ದಾನವನ್ನು ಮಾಡಿರಿ ಸ್ನೇಹಿತರೆ. ಬೆಲ್ಲದ ದಾನವನ್ನು ಮಾಡಿರಿ, ಸಮೃದ್ಧಿ ಜಾಸ್ತಿ ಆಗುತ್ತೆ. ಗಂಡ ಹೆಂಡಿರ ಸಂಬಂಧದಲ್ಲಿ ಒಂದು ಸಿಹಿಯಾದ ಬಾಂಧವ್ಯ ಏರ್ಪಡುತ್ತೆ. ಹಾಗಾಗಿ ಬೆಲ್ಲದ ದಾನವನ್ನು ಮಾಡೋದಾದರೆ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ದಾನ ಮಾಡಿ. ಅರಿಶಿನ ದಾನ ಮಾಡೋದಾದರೆ ಅದನ್ನು ಕೂಡ ಯಾವುದಾದ್ರೂ ಗುರುವಿನ ದೇವಸ್ಥಾನ ಇಲ್ಲವೇ ದೇವಿಯ ದೇವಸ್ಥಾನಕ್ಕೆ ದಾನ ಮಾಡಿರಿ. ದುರ್ಗಾದೇವಿಯ ದೇವಸ್ಥಾನಕ್ಕೆ ದಾನವಾಗಿ ಕೊಡ್ರಿ. ಎಳ್ಳನ್ನು ದಾನ ಮಾಡ್ತೀವಿ ಅಂದರೆ ಈಶ್ವರನ ದೇವಸ್ಥಾನಕ್ಕೆ ದಾನ ಕೊಡಬೇಕು, ಇಲ್ಲ ಶನೀಶ್ವರ ದೇವಸ್ಥಾನಕ್ಕೆ ದಾನವಾಗಿ ಕೊಡಬೇಕು,
ಇಲ್ಲವೇ ಮಾರುತಿ ಮಂದಿರಕ್ಕೆ ಕೊಡಿ.
ಇಲ್ಲ ಅಂದರೆ ಗುರುವಿನ ದೇವಸ್ಥಾನಕ್ಕೆ ದಾನವಾಗಿ ಕೊಡ್ರಿ. ಜೇನುತುಪ್ಪದ ದಾನವನ್ನು ನೀವು ಲಕ್ಷ್ಮೀ ದೇವಸ್ಥಾನಕ್ಕೆ ಕೊಡ್ರಿ ಸ್ನೇಹಿತರೆ, ಬಹಳ ಒಳ್ಳೆಯದು. ಇಲ್ಲವೇ ಗುರುವಿನ ದೇವಸ್ಥಾನಕ್ಕೆ ಕೊಡ್ರಿ. ಇದರಿಂದ ಮಹಾಲಕ್ಷ್ಮೀ ನಾರಾಯಣರ ಅನುಗ್ರಹ ಆಶೀರ್ವಾದ ಸಿಗುತ್ತೆ, ಸಂಪತ್ತು ಮನೆಯಲ್ಲೇ ಅಭಿವೃದ್ಧಿ ಆಗುತ್ತೆ, ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ. ಇವತ್ತು ಈ ವಸ್ತುಗಳನ್ನು ತರಕಾಗಲಿಲ್ಲ ಅಂದರೆ ನಾಳೆ ಖಂಡಿತವಾಗಿಯೂ ತರ್ಬೋದು. ಕೊಂಡುಕೊಂಡು ತಂದು ಅದನ್ನು ದಾನವಾಗಿ ಮಾಡ್ಬೋದು. ಹಾಗೆ ನೀವು ಸಂಜೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದಾಗ ಆ ಸಮಯದಲ್ಲಿ ಕೂಡ ಅಲ್ಲೇ ತಗೊಂಡು ಹೋಗಿ ನೀವು ಹಾಗೆ ಅದನ್ನು ದಾನವಾಗಿ ಕೊಟ್ಟು ಬರ್ಬೋದು ಸ್ನೇಹಿತರೆ. ಹಾಗೆ ನಿಮ್ಮ ಪಿತೃಗಳನ್ನು ನಾಳೆ ಸ್ಮರಣೆ ಮಾಡ್ಕೊಳ್ರಿ, ಅವರ ಹೆಸರಲ್ಲಿ ಈ ದಾನದ ಸೇವೆಯನ್ನು ಮಾಡ್ಕೊಳ್ರಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ನಮ್ಮ ಪಿತೃಗಳ ಶಾಪದಿಂದ ಅವರ ಕೋಪಕ್ಕೆ ಗುರಿಯಾಗಿ ಕೂಡ ನಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಅಡೆತಡೆಗಳು ಉಂಟಾಗ್ತಾ ಇರ್ತವೆ. ಕೆಲಸದಲ್ಲೇ ಆಗಿರ್ಬೋದು, ಮಕ್ಕಳಾಗೋ ವಿಚಾರದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯದಲ್ಲೂ ನಮಗೆ ಪದೇ ಪದೇ ಅಡೆತಡೆ ಆಗ್ತಾ ಇದೆ ಅಂದರೆ, ಇಲ್ಲ ಮನೆಯಲ್ಲಿ ಅಶಾಂತಿ ಉಂಟಾಗ್ತಾ ಇದೆ, ಯಾವುದೋ ಕಾರಣಕ್ಕೆ ವಿನಾಕಾರಣ ಜಗಳ ಆಗ್ತಾ ಇದೆ ಅಂದರೆ ಅದಕ್ಕೂ ಕೂಡ ಕಾರಣ ನಮ್ಮ ಪಿತೃಗಳ ಕೋಪ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಅಮಾವಾಸ್ಯೆಗೆ ಈ ಸರಳ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ ಖಂಡಿತ ಒಳ್ಳೇದಾಗುತ್ತೆ. ಬೇವಿನ ಮರ ಇಲ್ಲ ಅರಳಿ ಮರಕ್ಕೆ ದಾರವನ್ನು ಕಟ್ಟಲಿಕ್ಕೆ ಹೇಳಿದೆ, ಖಂಡಿತ ನಾಳೆ ಕೂಡ ಮಾಡ್ಕೊಳ್ಬೋದು. ಅದನ್ನು ಒಂಬತ್ತು ಇಲ್ಲ ಹನ್ನೊಂದು
ಅಮಾವಾಸ್ಯೆಗೆ ಮಾಡ್ಕೊಳ್ಳೋಕೆ ಹೇಳಿದ್ದೀನಿ.
ಯಾರೋ ಒಬ್ರು ಕಮೆಂಟ್ ಹಾಕಿದ್ರೆ ಅವರಿಗೂ ಇದು ಉತ್ತರವಾಗಿದೆ. ಹಾಗೆ ಇನ್ನೊಂದು ವಿಶೇಷವಾದ ದಾನ ಅಂದರೆ ನಾಳೆ ನೀವು ನಿಮ್ಮ ಕೈಲಾದರೆ ಒಂದು ಯಾವುದಾದ್ರೂ ಒಂದು ಸಸಿಯನ್ನು, ಅಂದರೆ ಯಾವುದಾದ್ರೂ ಒಂದು ಗಿಡವನ್ನು, ಅಂದರೆ ನರ್ಸರಿಗೆ ಹೋಗಿ ಕೊಂಡುಕೊಂಡು ಯಾವುದೋ ಗಿಡ, ಅದು ಹಲಸಿನ ಮರ ಆಗಿರ್ಬೋದು, ಅರಳಿ ವೃಕ್ಷ ಆಗಿರ್ಬೋದು, ಮರ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಹೂವಿನ ಗಿಡ ಆಗಿರ್ಬೋದು, ಅದನ್ನು ಕೊಂಡುಕೊಂಡು ಅದನ್ನು ಯಾರಿಗಾದರೂ ದಾನವಾಗಿ ಕೊಟ್ಟರೆ ತುಂಬ ಒಳ್ಳೆಯದು. ದಾನವಾಗಿ ಕೊಡೋಕ್ಕಾಗೋದಿಲ್ಲ, ಯಾರು ಸ್ವೀಕಾರ ಮಾಡೋದಿಲ್ಲ ಅಂದರೆ ನಿಮಗೆ ಅನುಕೂಲ ಇದ್ದರೆ, ಸಮಯ ಇದ್ದರೆ ಅದನ್ನು ನೀವು ಯಾವುದಾದ್ರೂ ಪಾರ್ಕ್ ಹತ್ರ ಹೋಗಿ ನಿಮ್ಮ ಕೈಯಾರೆ ನೆಟ್ಟು ಬಂದರೆ ತುಂಬ ಒಳ್ಳೆಯದು. ಆವಾಗವಾಗ ಅದಕ್ಕೆ ಒಂದು ಎಂಟು ದಿವಸಕ್ಕೊಂದ್ಸರಿ ಹೋಗಿ ನೀವು ನೀರು ಹಾಕಬೇಕು. ಹಾಗಾಗಿ ಎಲ್ಲಾದರೂ ನಿಮಗೆ ಯಾವುದಾದ್ರೂ ಜಾಗ ಖಾಲಿ ಇದೆ ಅನ್ನೋ ಜಾಗದಲ್ಲಿ ನೀವು ಅದನ್ನು ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ತುಂಬ ಒಳ್ಳೆಯದು, ಬಹಳ ಅಂದರೆ ಬಹಳ ನಿಮಗೆ ಒಳ್ಳೆಯದನ್ನು ಮಾಡುತ್ತೆ ಸ್ನೇಹಿತರೆ. ಒಂದು ಮಗುವನ್ನು ದತ್ತು ಪಡ್ಕೊಂಡು ಪಾಲನೆ ಮಾಡಿದ ಪುಣ್ಯ ನಿಮಗೆ ಸಿಗುತ್ತೆ ಸ್ನೇಹಿತರೆ ಈ ವೃಕ್ಷ ಪಾಲನೆ. ಹಾಗಾಗಿ ಈ ಸೇವೆ ಏನಾದರೂ ಮಾಡ್ಕೊಳ್ಳಿ. ತುಂಬ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅನಿಸುತ್ತೆ, ಯಾಕಂದರೆ ನನ್ನ ಗಂಟ್ಲು ನೋವಿಂದ ನಾನು ತುಂಬ ಬಿಟ್ಟು ಬಿಟ್ಟು ಮಾತಾಡಿದ್ದೀನಿ. ಇವತ್ತು ಮಾಡೋದು ಬೇಡ ವೀಡಿಯೋನ ಅಂದ್ಕೊಂಡೆ, ಆದರೂ ಕೂಡ ಅಮಾವಾಸ್ಯೆ ವಿಚಾರದ ಬಗ್ಗೆ ಏನಾದರೂ ಹೇಳ್ತೀನೇನೋ ಅನ್ನೋ ಭರವಸೆಯಿಂದ ಕಾಯ್ತಾ ಇರ್ತೀರಲ್ವ, ಹಾಗಾಗಿ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಸರಳವಾಗಿ ಆದರೂ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆ ಮಾಡ್ಕೊಳ್ರಿ. ಧನುರ್ಮಾಸ ಆಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ರಿ. ಆಗಲಿಲ್ಲ ಅಂದರೆ ಅಭಿಜಿತ್ ಲಗ್ನದಲ್ಲೂ ಕೂಡ ಮಾಡ್ಕೊಳ್ಬೋದು. ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಾದರೂ ಮುಗಿಸ್ಕೊಳ್ಬೋದು ಸ್ನೇಹಿತರೆ. ಆವಾಗೂ ಕೂಡ ಒಳ್ಳೆ ಮುಹೂರ್ತ ಇದೆ. ಆದರೂ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅಷ್ಟು ಒಂದು ಸಿಹಿ ನೈವೇದ್ಯವನ್ನು ಮಾಡೋದನ್ನು ಮರಿಬೇಡ್ರಿ. ಇರುವೆಗಳಿಗೆ ಎಳ್ಳು ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಸಕ್ಕರೆ ಮಿಶ್ರಣ ಮಾಡಿ ಅದನ್ನು ಇರುವೆಗಳಿಗೆ ಹಂಚೋದನ್ನು, ಇರುವೆಗಳಿಗೆ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡ್ರಿ ಸ್ನೇಹಿತರೆ. ಇದು ನಿಮ್ಮ ಜೀವನದಲ್ಲಿ ಅತ್ಯಂತ ಶ್ರೇಷ್ಠ ಫಲವನ್ನು ತಂದುಕೊಡೋದ್ರ ಜೊತೆಗೆ ನಿಮ್ಮ ಉದ್ಧಾರವನ್ನು, ಉನ್ನತಿಯನ್ನು ಮಾಡುತ್ತೆ. ಹಾಗೆ ನಿಮ್ಮ ಕೆಲಸದಲ್ಲಿರುವ ಎಲ್ಲ ಅಡೆತಡೆಗಳನ್ನು ದೂರ ಮಾಡುತ್ತೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ತಂದುಕೊಡುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.